ಹಾಯ್ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಹೆಂಗಿದ್ದೀರಿ? ಆರಾಮದಿರಿ? ನಾನು ಆರಾಮದೀನಿ, ನೀವು ಆರಾಮದಿರಿ ಅಂಥೇಳಿ ಅನ್ಕೊತೀನಿ ರೀ ಫ್ರೆಂಡ್ಸ್. ಈಗ ನಾನು blog ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸ್ಪೆಷಲ್ blogನಲ್ಲಿ ಏನಿದೆ ಅಂದರೆ ನಿಮಗೆ ಟೈಟಲ್ ನೋಡಿ ನಂಗೆ ಗೊತ್ತಾಗಿರ್ಬೋದು. ಅಂದರೆ ಇವತ್ತು ನಾನು ಕೇಕ್ ಮಾಡಿದ್ದೆ. ಇದು ಪೈನಾಪಲ್ ಫ್ಲೇವರ್ದು. ಫಸ್ಟ್ ನಾನು ಬಟರ್ ಸ್ಕಾಚ್ ಕೇಕ್ ಮಾಡಿದ್ದೆ, ಇದು ಸೆಕೆಂಡ್ ಪೈನಾಪಲ್ದು. ಈಗ ನೋಡಿರಿ ಫ್ರೆಂಡ್ಸ್, ನಾನು blog ಸ್ಟಾರ್ಟ್ ಮಾಡೀನಿ. ಅದು ಕೇಕ್ ಫುಲ್ ತೋರಿಸಿನ ಇಲ್ಲ ಅಂಥೇಳಿ ವಿಡಿಯೋ ಫುಲ್ ನೋಡಬೇಕು, ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿದರೆ ನಿಮಗೆ ಏನನ್ನೋದು ಗೊತ್ತಾಗುತ್ತೆ. ನಾನು ಏನೇನು ಕಲ್ತೀನಿ ಮತ್ತು ಯಾವ್ಯಾವ ಕೇಕ್ ಕಲ್ತೀನಿ ಅದೆಲ್ಲ ಹೇಳ್ತೀನಿ ನಿಮಗೆ. ಈಗ ಶೇರು ಬಂದಿತ್ತು, ಮಕ್ಕಳು ಬಿಸ್ಕೆಟ್ ಹಾಕಕತ್ತಾರ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಇನ್ನು ನಮ್ಮದು ಚಹಾ ಆಗಿಲ್ಲ ಏನಿಲ್ಲ. ಇವರು ಮಕ್ಕಳದು ಒಂದಿನ ರಜೆ ಇದ್ದರೆ ಇದೇ ಥರ ಮಾಡ್ತಾರೆ. ಅಂದರೆ ಇದು 2 ದಿನ ಮುಂಚೆದು ಕ್ಲಿಪ್. ಹಾಗಾಗಿ ನಾನು ನಿನ್ನೆ blog ಹಾಕೋದು ಆಗಲಿಲ್ಲ. ನಿನ್ನೆ ಸ್ವಲ್ಪ ಕ್ಲಾಸ್ ಹೋಗಿದ್ವಿ ಸ್ವಲ್ಪ. ಈಗ ನೋಡಿರಿ ಫ್ರೆಂಡ್ಸ್, ಈಗ ನಾನು ಒಳಗೆ ಹೋಗ್ತೀನಿ. ಹಸ್ಬೆಂಡ್ ತೊಗೊಂಬಂದು ಕೊಟ್ಟರು ಬ್ರೆಡ್, ಹಾಲು ತಂದು ಕೊಟ್ಟರು. ಈಗ ನಾನು ಚಹಾ ಮಾಡ್ತೀನಿ. ಬೆಳಗ್ಗೆ ಎದ್ದ ಕೂಡಲೇ ಮಕ್ಕಳಿಗೆ ನನಗೆ ಚಹಾ ಬೇಕು. ಅಂದರೆ ಒಂದೇ ಟೈಮ್ ಕುಡಿತೀವಿ, 2 ಟೈಮ್ ಕುಡಿಯೋಕ್ಕೆ ಇಷ್ಟ ಆಗಲ್ಲ. ಜಾಸ್ತಿ ಚಹಾ ಕುಡಿಯೋಂಗಿಲ್ಲ, ಒಂದು ಟೈಮ್ ಇದ್ದರೆ ಸಾಕು. ಅಂದರೆ ನಮಗೆ ಸ್ವಲ್ಪ ಚಲೋ ಅನಿಸುತ್ತೆ ಚಹಾ ಕುಡಿದ್ರೆ. ಫಸ್ಟ್ ನಾನು ನಾಷ್ಟ ಏನು ಮಾಡಲ್ಲ, ಚಹಾನೇ ಡೈರೆಕ್ಟ್ ಚಹಾ ಕುಡಿಯೋದು.
ಮಳೆ ಅಂತೂ ಭಾಳ ಜೋರು ಬರಾಕತ್ತೈತೆ, ನೋಡ್ಬೋದು ನೀವು. ಈಗ ಟೈಮ್ ಆಗಿದೆ 4 ಗಂಟೆ. 4 ಗಂಟೆಗೆ ಎಷ್ಟು ಜೋರು ಮಳೆ. ಜಾರು ಮೇಡಮ್ದು ಕುಣಿಯೋದು ಸ್ಟಾರ್ಟ್ ಆಗಿಬಿಡುತ್ತೆ, ಡ್ಯಾನ್ಸ್ ಮಾಡೋದು. ನೋಡ್ರಿ ಎಷ್ಟು ಜೋರು ಇಡಾಕತ್ತೈತಿ ಮಳೆ.
ನಂದು 15 ಆಗಸ್ಟ್ ಸ್ಪೀಚ್ ಐತಿ.
ಹೌದಲ್ಲ, ಮತ್ತೆ ಯಾವಾಗ?
15 ಆಗಸ್ಟ್.
15 ಆಗಸ್ಟ್. ಪ್ರಿಪೇರ್ ಆಗಿಲ್ಲ ಮತ್ತೆ?
ಹಾ.
ಪ್ರಿಪೇರ್ ಆಗಿ.
ಹಾ, ಸ್ವಲ್ಪ ಐತಿ, ಆಮೇಲೆ ಹೋಗ್ತೀನಿ.
ಭಾಳ ಖುಷಿ ಆಗುತ್ತೆ ಈಗ ಮಳೆ ಬಂದ್ರೆ ಸಾಕು. ಎಷ್ಟು ಜೋರಿದೆ ನೋಡ್ರಿ ಮಳೆ. ಒಟ್ಟ ಏನು ಕಾಣಿಸೋಲ್ಲ ನೋಡ್ರಿ ಫ್ರೆಂಡ್ಸ್, ಎಷ್ಟು ಮಂದಿ ಆಗ್ಬಿಟ್ಟೈತೆ. ಮಳೆ ಬರಾಕತ್ತೈತಲ್ಲ ಸ್ಟಾರ್ಟ್ ಆಗಿ.
ಇಪ್ಪತ್ತು ಜರ
ನಮ್ಮ ನೋಮ ನೋಡ್ರಿ,
ಒಮ್ಮೆ ಸ್ವಲ್ಪ ಮ್ಯಾಲ ಎತ್ರಿ ಮೊಬೈಲ್. ಕೆಟ್ಲಿ ಕೆಟ್ಲಿ ಕೆಟ್ಲಿ.
ಭಾಳ ಜೋರಿದೆ ಮಳೆ. ಭಾಳ ಅಂದ್ರೆ ಅಷ್ಟು ಜೋರು ಬರಾಕತ್ತೈತಿ ನೋಡ್ರಿ ಮಳೆ.
ಮಕ್ಕಳಿಗೆ ಭಾಳ ಕ್ರೇವಿಂಗ್ ಆಗ್ತಾಯಿತ್ತು ಕೇಕ್ ತಿನ್ಬೇಕಂಥೇಳಿ. ಯಾಕಂದ್ರೆ ನಾವು ಮಮ್ಮಿ ಕಲ್ತು ಬಿಟ್ಟಾರ ಅವ್ರ ಮಮ್ಮಿ, ಈಗ ಯಾವಾಗ ಬೇಕು ಅವಾಗ ಮಾಡಿಕೊಡ್ತಾರೆ ಅನ್ನೋದು ಒಂದು ಖುಷಿ ಅವ್ರಿಗೆ. ಇದು ನಂದು ಸೆಕೆಂಡ್ ಕೇಕ್ ಕ್ಲಾಸ್ ಆಗಿಂದ ನಾನು ಸೆಕೆಂಡ್ ಕೇಕ್ ಮಾಡೀನಿ. ಫಸ್ಟು ಇದು ರೋಸಿನ್ ಮಾಡಿದ್ದೆ, ಮತ್ತು ಸೆಕೆಂಡ್ದು ಇದು ಪೈನಾಪಲ್ ಫ್ಲೇವರ್ದು ಮಾಡೀನಿ. ಫುಲ್ ರೆಸಿಪಿ ನಾನು ಶೇರ್ ಮಾಡಿಲ್ಲ, ಅಂದರೆ ಇದು ಯಾವ ಥರ ಮಾಡೀನಿ ಅಂಥೇಳಿ. ಯಾಕಂದರೆ ಕ್ಲಾಸ್ಗೆ ಹೋಗೋದು ಬರೋದು ಇದೇ ಆಗಿಬಿಟ್ಟೈತೆ, ಒಂದು 15 ದಿನ ಆಯಿತು. ಹಾಗಾಗಿ ಫುಲ್ ಕೇಕ್ ರೆಸಿಪಿ ಶೇರ್ ಮಾಡೋದೇ ಆಗ್ತಾಯಿಲ್ಲ. ಒಂದು ಒಳ್ಳೆ ಕೇಕ್ ರೆಸಿಪಿ ಫುಲ್ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಒಂದಿನ ಇನ್ಶಾಲ್ಲ. ಇವತ್ತು ನಾನು ಈ ಫ್ಲೇವರ್ದು ಮಾಡಿದ್ದೆ ಪೈನಾಪಲ್ದು, ಹೇಗಿದೆ ಕಮೆಂಟ್ ಮಾಡಿ ಹೇಳಬೇಕು. ಈಗ ನೋಡಿರಿ ಫ್ರೆಂಡ್ಸ್, ನಾನು ಇದು ಕೋಲ್ಡ್ ಕೇಕ್ ಮಾಡಿನಲ್ಲ, ಇದಕ್ಕೆ ಒಂದು 3 ತಾಸನ ಇಡಬೇಕು ರೀ, 3 ಅವರ್ಸ್ ಇಡಬೇಕು. ಈಗ ನೋಡಿರಿ ಫ್ರೆಂಡ್ಸ್, ಕೋಲ್ಡ್ ಆಗಿದೆ ಕೇಕ್, ಮಕ್ಳಿಗಂತೂ ತಡ್ಕೊಳೋದೇ ಆಗಲ್ಲ. ಕೇಕ್ ಅಂದರೆ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ, ನನಗೇನಷ್ಟು ಜಾಸ್ತಿ ಇಷ್ಟ ಇಲ್ಲ, ಅಷ್ಟರೊಳಗೆ ಇಷ್ಟ. ಈಗ ನೋಡಿರಿ ಫ್ರೆಂಡ್ಸ್, ಇದು ಎಷ್ಟು ಸೂಪರಾಗಿ ಬಂದಿದೆ ಕೇಕ್, ಮಾಶಾಲ್ಲ. ನಾನೇ ಮಾಡೀನಿ, ಇಲ್ಲ ನನಗೆ ಇದು ಆಗ್ತಾಯಿಲ್ಲ, ಆ ಥರ ನಾನು ಕೇಕ್ ಮಾಡೀನಿ. ಇನ್ನು ನಾನು ಕಲಿಬೇಕು. ಇದೇ ಫಸ್ಟ್ ಕೇಕ್, ಸೆಕೆಂಡ್ ಕೇಕ್ ಇದು. ಇನ್ನು ಹೆಚ್ಚಿನ ಡಿಸೈನ್ ಆಗಲಿ, ಪ್ರತಿಯೊಂದು ಕೇಕ್ ಡಿಸೈನ್ ಆಗಲಿ ಎಲ್ಲ ಕಲಿಬೇಕು. ಇದು ಕಲ್ತೀನಿ ಬಿಡಪ್ಪ ಅಂದಂಗಿಲ್ಲ, ಇನ್ನು ಜಾಸ್ತಿ ಡಿಸೈನ್ಸ್ ಇದಾವೆ ಕೇಕಿಂದು, ಮತ್ತು ಯಾವ್ಯಾವ ಫ್ಲೇವರ್ಗೆ ಯಾವ್ಯಾವ ಕೇಕ್ ಮಾಡಬೇಕು ಅದೆಲ್ಲ ಕಲಿಯೋದಿದೆ, ಭಾಳಷ್ಟಿದೆ. ಇದು ಸುಮ್ಮನೆ ನಾನು ಜಸ್ಟ್ ಬೇಸಿಕ್ ಮಾಡೀನಿ, ಇನ್ನು ನನಗೆ ಜಾಸ್ತಿ ಕಲಿಯೋದಿದೆ. ನನ್ಗೆ ಬಂದಿದೆ ಅಂಥೇಳಿ ನಾನು ಸ್ವಲ್ಪ ನನಗೆ ಹೆಮ್ಮೆನೂ ಇದೆ. ಅಂದರೆ ನಾನು ಕಲಿತೀನಿ ಇಲ್ಲ ಆ ಥರ ನನ್ನ ಮನಸ್ಸೊಳಗಿತ್ತು. ಏನಾರ ನಾವು ಸಾಧಿಸ್ಬೇಕಂಥೇಳಿ ಹೆಣ್ಮಕ್ಳು ನಿಂತರೆ ಸಾಧಿಸೇ ಬಿಡ್ತೀವಿ. ಅದು ನನಗೆ ಭಾಳ ದಿನದಿಂದ ಇತ್ತು, ಏನಾರ ಒಂದು ಮಾಡಬೇಕು ಅನ್ನೋದು. ಇದು ಈಗ ಈಡೇರ್ತು ನೋಡಿರಿ ಫ್ರೆಂಡ್ಸ್. ಈಗ ಚಹಾ ರೆಡಿಯಾಗಿದೆ, ನಾವು ಚಹಾ ಕುಡಿತೀವಿ. ಮಳೆ ಅಂತೂ ಸಿಕ್ಕಾಪಟ್ಟೆ ಬರ್ತಾಯಿದೆ ಹೊರಗಡೆ. ಮತ್ತು ಇದು ಸಾಯಂಕಾಲ ಟೈಮ್ ನಾನು ಚಹಾ ಮಾಡಿದ್ದು, ಚಹಾ ಮಾಡೋತ್ನಾಗ ಈ ಥರ ಬಿದ್ದಿತ್ತು ನೋಡಿರಿ.
ನಿನ್ನೆ ನೈಟ್ ಫುಲ್ ಜೋರು ಮಳೆ ಆಯಿತು. ಬೆಳಗ್ಗೆನಷ್ಟು ಬಂದಿದ್ದಿಲ್ಲ, ಒಂದು ತಾಸು ಬಂದು ಅಷ್ಟೇ ನಿಂತಿತ್ತು. ರಾತ್ರಿಗೆ 2 ಗಂಟೆಗೆ ಅಷ್ಟು ಜೋರು ಅಂದರೆ ಅಷ್ಟು ಜೋರು ಬಂತು. ಮನೆಯಾಗೆಲ್ಲ ನೀರು ಬಂದಿತ್ತು ಗೇಟ್ ಒಳಗೆ. ಇಷ್ಟು ನೀರು ನಿಂತಿದೆ ನೋಡಿರಿ ಫ್ರೆಂಡ್ಸ್, ಹೋಗೋಕೆ ಕಷ್ಟ ಆಗಿಬಿಟ್ಟಿದೆ, ದಾರಿ ಇಲ್ಲ. ಮಕ್ಕಳಿಗೆ ಸ್ಕೂಲ್ ಬಿಟ್ಟು ಬರಬೇಕಂದ್ರೆ ಆಗ್ತಾಯಿಲ್ಲ. ಈ ಥರ ನೀರು ನಿಂತರೆ ಏನು ಮಾಡ್ಬೇಕು ನೋಡಿರಿ ಫ್ರೆಂಡ್ಸ್, ಈ ಥರ ನೀರು ನಿಂತಿದೆ. ಈಗ ನೋಡಿರಿ ಫ್ರೆಂಡ್ಸ್, ಅರ್ಧ ಕಾಲು ಮುಳುಗೋವಷ್ಟು ನೀರು ನಿಂತಿದೆ, ಹೋಗೋಕನ ದಾರಿನೇ ಇಲ್ಲ ಒಟ್ಟು. ಅದು ಅಲ್ಲದೆ ಮತ್ತು ನಂದು ಕಾಲು ಸ್ವಲ್ಪ ನೋವು ಇದೆ, ಹಾಗಾಗಿ ಏನು ಮಾಡಬೇಕು ಯೋಚನೆ ಮಾಡಾಕತ್ತೀನಿ ನಾನು. ನೀರು ಸ್ವಲ್ಪ ನಿಂತರೆ ಕಡಿಮೆ ಆದರೆ ಚಲೋ ಆಗುತ್ತೆ ಹೊರಗಡೆ ಹೋಗೋಕೆ. ಈ ಥರ ನೀರು ನಿಂತರೆ ಏನು ಮಾಡ್ಬೇಕು ನೋಡಿರಿ ಫ್ರೆಂಡ್ಸ್.
ಇಲ್ಲಂತೂ ಇನ್ನೂ ಸ್ವಲ್ಪ ನಮ್ಮ ಮನೆ ಹತ್ರ ಸ್ವಲ್ಪ ಕಡಿಮೆ ಇದೆ ಅಂಥೇಳಿ ತಿಳ್ಕೊರಿ ನೀವು. ಅಲ್ಲೇ ಬೇರೆ ಏರಿಯಾ ಕಡೆ ಅಂತೂ ಮನ್ಯಾಗ ನೀರು ನುಗ್ಗು ಒಳಗೆ ಹೋಗ್ಬಿಟ್ಟೈತಂತ್ರಿ ನೀರು. ಪಾಪ ಅವ್ರು ಹೆಂಗೆ ಮಾಡಾಕತ್ತಾರೇನು. ಈ ಥರ ನೀರು ಬಂದರೆ ಅಂದರೆ ದಾರಿ ಸ್ವಲ್ಪ ನೀರು ಹೋಗಕ್ಕೆ ಸ್ವಲ್ಪ ದಾರಿ ಮಾಡಿದರೆ ನೀರು ಹೋಗುತ್ತಾ, ಅದು ಆ ಥರ ಮಾಡೋಕ್ಕೆ ತಯಾರಿಲ್ಲ ಯಾರು. ಹಾಗಾಗಿ ಈ ಥರ ನೀರು ನಿಂತಿದೆ. ಯಾರೋ ಒಬ್ಬರು ಮುಂದೆ ಬಂದು ಸ್ವಲ್ಪ ಈ ಥರ ನೀರು ನಿಂತಿದೆ ಹೆಂಗೆ ಮಾಡ್ಬೇಕಂಥೇಳಿ ಏನಾರ ವಿಚಾರ ಮಾಡಿದರೆ ಆಗುತ್ತೆ. ಅಂದರೆ ಯಾರೂ ಈ ಥರ ಮಾಡಲ್ಲ. ನೋಡಿರಿ ಫ್ರೆಂಡ್ಸ್, ಈ ಥರ ನೀರು ನಿಂತಿದೆ, ಗಾಡಿ ಮುಳುಗೋವರೆಗೂ ಅಷ್ಟು ನೀರು ಮಳೆ ಬಂತು ರಾತ್ರಿಗೆ. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ಮಳೆಗಾಲ ಇದ್ದರೆ ಮಳೆ ಬಂದೇ ಬರುತ್ತಾ, ಏನು ಮಾಡೋಕ್ಕಾಗಲ್ಲ. ಅಂದರೆ ಈ ಥರ ಮನೆಯಲ್ಲಿ ಒಳಗೆ ಬಂದರೆ ಕಷ್ಟ ಆಗುತ್ತಾ, ಮಕ್ಕಳಿಗೆ ಆಟ ಆಡೋಕ್ಕಾಗಲಿ, ಸ್ಕೂಲ್ಗೆ ಹೋಗೋದಾಗಲಿ, ಎಲ್ಲರೂ ಸ್ವಲ್ಪ ಏನಾರ ಅಂಗಡಿಗೆ ಹೋಗೋದಾಗಲಿ ಎಲ್ಲ ನಿಂತು ಬಿಡ್ತಾವೆ ಕೆಲಸ. ಈ ಥರ ಮಳೆ ಬಂದು ನೋಡಿರಿ ಫ್ರೆಂಡ್ಸ್, ಭಾಳ ಅಂದರೆ ಭಾಳ ಇದು ಆಯ್ತು ಇಲ್ಲಿ ಮಳೆ ಬಂದು. ಯಾವಾಗಾದರೂ ಸ್ವಲ್ಪ ಜೋರು ಮಳೆ ಬಂದರೆ ಹೀಗೆ ನೀರು ನಿಂತು ಬಿಡುತ್ತೆ, ಇಲ್ಲಿ ದಾರಿನೇ ಇಲ್ಲ ನೀರು ಹೋಗೋಕೆ. ಹಾಗಾಗಿ ಈ ಥರ ಭಾಳ ಕಷ್ಟ. ಬಟ್ಟೆ ತಕ್ಕೊಂಡು ಕೆಳಗೆ ಹೋಗ್ತಾ ಇದ್ದೀನಿ. ನಿನ್ನೆ ಒಟ್ಟು ಒಣಗಲಿಲ್ಲ ಬಟ್ಟೆ, ಮತ್ತು ಮುಂಜಾನೆ ಹಾಕಿದ್ದು ನಾನು. ಮಕ್ಕಳು ನೋಡ್ರಿ ಮಳ್ಯಾಗ ಹೆಂಗೆ ಮಾಡಕತ್ತಾರ, ಅವ್ರಿಗೊಂಥರ ಖುಷಿ. ಹಾಂ ಅಂದ್ರ ನೋಡಿದ್ರಲ್ರಿ ಫ್ರೆಂಡ್ಸ್, ಇವತ್ತಿನ ಮಳೆ ಬಂದಿದ್ದು ಎಷ್ಟು ನೀರು ನಿಂತಿದೆ ಏನೆಲ್ಲ ಅಂಥೇಳಿ ನೋಡಿದ್ರಿ. ಮತ್ತು ನಾನು ಕೇಕ್ ಮಾಡಿದ್ದನ್ನು ತೋರಿಸಿದೆ. ಇವತ್ತಿನ blog ನೋಡಿ ನಿಮಗೆ ಖುಷಿ ಆಗೈತೆ ಅಂತ ಹೇಳಿ ಅನ್ಕೊತೀನಿ. ಒಳ್ಳೆ ಕಾಮೆಂಟ್ ಮಾಡೋದು ಮರಿಬೇಡ್ರಿ, ವೀಡಿಯೋಗೊಂದು ಲೈಕ್ ಮಾಡೋದು ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಎಲ್ಲರಿಗೂ ಶೇರ್ ಮಾಡಿರಿ. ಇವತ್ತಿನ blog ನಿಮಗೆಲ್ಲರಿಗೂ ಇಷ್ಟ ಆದರೆ ಮತ್ತು ಯಾವ ರೆಸಿಪಿ ನೋಡ್ಬೇಕಂತ ಹೇಳಿ ಅನ್ಕೊಂತೀರಿ, ಮತ್ತು ಯಾವ ಫ್ಲೇವರ್ದು ಕೇಕ್ ಮಾಡಿ ತೋರಿಸಲಿ ಅದನ್ನು ಕಮೆಂಟ್ ಮಾಡಿ ಹೇಳಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತಿನ blog ಎಲ್ಲರಿಗೂ ಇಷ್ಟ ಆಗಿತ್ತು ಅಂತ ಹೇಳಿ ಅನ್ಕೊತೀನಿ. ವಿಡಿಯೋಗೊಂದು like, share, subscribe my channel Ashna family ವ್ಲಾಗ್ಸ್ಗೆ share ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Okay, take care, bye.